ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಶರಣರಲ್ಲಿ, ಸಂತರಲ್ಲಿ, ಸತ್ಪುರುಷರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಗುರುವಿನ ಬಗ್ಗೆ ಒಂದು ಸಂಸ್ಕೃತದೊಳಗೆ ಒಂದು ಮಾತು ಬರ್ತದ. ಏನು ಅಂತಂದ್ರೆ, ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಖಯ ಚಕ್ಷುರುನ್ಮಿಲಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳಿ. ಅಜ್ಞಾನದಲ್ಲಿರುವಂತಹ ವ್ಯಕ್ತಿಯನ್ನ ಸುಜ್ಞಾನದ ಬೆಳಕನ್ನ ನೀಡಿ ಆ ಲೌಕಿಕ ಮತ್ತು ಪಾರಮಾರ್ಥದ ಅರ್ಥವನ್ನ ತಿಳಿಸಿಕೊಡುವಂಥ ಗುರುವಿಗೆ ನಮಸ್ಕಾರ ಅಂಥೇಳಿ ಇದರ ಅರ್ಥ. ಗುರು ಎಷ್ಟು ದೊಡ್ಡವ ಅಂಥೇಳಿ ನಾವು ಹೇಳ್ಕೊಂತ ಹೋದ್ರೆ ನಮ್ಮ ಬಾಯಿ ಸಣ್ಣದಾಗ್ಬೋದು. ಸಾಕಷ್ಟು ಗುರುಚರಿತ್ರೆಯೊಳಗೆ ಗುರುವಿನ ಮಹಿಮೆಯನ್ನ ನಾವು ಹೇಳ್ತಾ ಬಂದಿದ್ದೇವೆ. ಇವತ್ತಿನ ದಿವಸ ಪ್ರಸ್ತುತ ನಮಗೆ ಲಭ್ಯವಿರುವಂತಹ, ಕಣ್ಣಿಗೆ ಕಾಣುವಂತಹ ಗುರು ಶ್ರೀ ಶಂಕರಲಿಂಗ ಅಜ್ಜನವರು. ಹನುಮಂತ ಅಂಥೇಳಿ ಇವರ ಪೂರ್ವ ಹೆಸರು. ಹನುಮಂತ ಮುತ್ಯ ಇದ್ದವರು ಶಂಕರಲಿಂಗ ಅಜ್ಜವರು ಯಾವ ರೀತಿ ಆದರು ಅನ್ನುವಂಥ ವಿಚಾರಗಳನ್ನು ಕಳೆದ 2-3 ವಿಡಿಯೋಗಳಲ್ಲಿ ಅವ್ರ ಬಗ್ಗೆ ನಾನು ಸಾಕಷ್ಟು ಮಾಹಿತಿಯನ್ನು ಹೇಳಿದ್ದೇನೆ. ಮುಂದುವರಿದ ಭಾಗವಾಗಿ ಗುರುವಿನ ಶಕ್ತಿ ಅಂತದ್ದು, ಗುರುವಿನ ಜೊತೆ ಇದ್ರೆ ಎಂಥ ಭಾಗ್ಯಗಳು ನಮಗೆ ದೊರಿತಾವ ಅನ್ನುವಂಥದ್ದು ಒಂದು 2 ಉದಾಹರಣೆಗಳನ್ನು ನಾನು ಈ ಸಂದರ್ಭದಲ್ಲಿ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಹೂವಿನ ಜೊತೆ ನಾರು ಕೂಡ ಸ್ವರ್ಗಕ್ಕೆ ಹೋಯಿತು ಅಂಥೇಳಿ ಒಂದು ಮಾತು ಬರ್ತದೆ. ತಾವೆಲ್ಲ ಅದು ಗೊತ್ತದ ತಮಗೆ.
ಗುರುವಿನ ಸಂಗಡ ಇದ್ದು ಗುರುಸೇವೆಯನ್ನ ಮಾಡಿ ಸಂಪೂರ್ಣವಾಗಿ ಗುರುವಿಗೆ ನಾವು ಅರ್ಪಣೆ ಭಾವವನ್ನು ನಾವು ಅರ್ಪಿಸಿ ಅವರ ಸೇವೆ, ಅವರ ಸಂಗಡ ಇರುವುದು, ಅವರನ್ನ ಅನುಭವಿಸಿ ಬಿಟ್ಟೆವು ಅಂತಂದ್ರೆ ಅದಕ್ಕಿಂತ ದೊಡ್ಡ ಭಾಗ್ಯ ಬೇರೆ ಏನ್ ಬೇಕ್ರಿ ನಮಗೆ? ನಮಗೆ ಕಷ್ಟ ಅಂಥೇಳಿ ಗುರುವಿನ ಮುಂದೆ ಹೇಳೋದು ಕೂಡ ತಪ್ಪು. ಗುರು ಎಲ್ಲವನ್ನ ಅರ್ಥಕೊಳ್ತಾನೆ. ಮಾತೃ ಹೃದಯ ಆದಂತಹ ಗುರು ನಮಗೆ ಬೇಡಿದ್ದನ್ನ ಅವ ಕೊಟ್ಟ ಕೊಡ್ತಾನ ಅನ್ಲಾಕ ಮೊದಲನೇ ಉದಾಹರಣೆಯಾಗಿ ಬಸಪ್ಪ ಚಂದಪ್ಪ ಶರಣರ್ ಅಂಥೇಳಿ ಒಬ್ಬರು ವ್ಯಕ್ತಿಗಳು ವೃತ್ತಿಯಲ್ಲೇ ಪ್ರಾಥಮಿಕ ಶಾಲೆಯ ಶಿಕ್ಷಕರಾಗಿ ಇವರು ಕೆಲಸ ಮಾಡ್ತಿರ್ತಾರೆ. ಇವರು ಮೂಲತಃ ಬಸವನ ಬಾಗೇವಾಡಿ ತಾಲೂಕಿನ ಟಕ್ಕಳಕಿ ಗ್ರಾಮದ ನಿವಾಸಿಗಳು. ಇವರಿಗೆ ಶ್ರೀಗಳು 1982ರಿಂದ ಪರಿಚಯ. ಯಾವಾಗಲೂ ಶ್ರೀಗಳ ಜೊತೆ ಒಡನಾಟ ಪರಿಚಯವನ್ನ ಬೆಳೆಸ್ಕೊಂಡ್ ಬಿಟ್ಟಿದ್ರು. ಶ್ರೀಗಳು ತಾಯಿಯ ತವರು ಮನೆಯಿಂದ ಸಂಬಂಧಿಕರು ಹೌದು ಇವರಿಗೆ. ಇನ್ನು ಶ್ರೀಗಳು ಮೊದಲ ಬಾರಿಗೆ ಇವರು 6ನೇ ತರಗತಿಯಲ್ಲಿ ಓದುತ್ತಿದ್ದಾಗನ ಇವರಿಗೆ ಏಪ್ರಿಲ್ ಮೇ ತಿಂಗಳಿನಲ್ಲಿ ಗುಂಡು ಕರ್ಜಿಗೆ ಏನು ತೆರಳಿರ್ತಿದ್ರು, ಆ ಸಂದರ್ಭದಲ್ಲಿ ಭೇಟಿಯಾಗಿ ಆಶೀರ್ವಾದವನ್ನ ಇವರು ಪಡ್ಕೊಂಡಿದ್ರು. 6ನೇ ವಯಸ್ಸಿನೊಳಗೆ ಇವರಿಗೆಲ್ಲ ಪರಿಚಯ ಇತ್ತು ನೋಡ್ರಿ. ಪುನಃ 2016ರಲ್ಲಿ ಹುನಗುಂದದಲ್ಲಿ ಸೇವೆಯನ್ನ ಸಲ್ಲಿಸುತ್ತಿರುವಾಗ ಅವರ ಗೆಳೆಯರ ಸಲಹೆ ಮೇರೆಗೆ ಜಂಬಗಿ ಗ್ರಾಮಕ್ಕೆ ಪ್ರಯಾಣ ಮಾಡಿ ಶ್ರೀಗಳನ್ನ ಅಲ್ಲಿ ಭೇಟಿ ಕೂಡ ಅವರು ಆಗಿದ್ರು. ಇನ್ನ ಕಾಲ ಕಳೆದಂತೆ ನೋಡ್ರಿ ಅವ್ರಿಗೆ ಏನಾಯ್ತು, 2017ರೊಳಗೆ ಪಾರ್ಶ್ವವಾಯು ಆಗ್ಬಿಡ್ತು. ಇದನ್ನು ಉತ್ತರ ಕರ್ನಾಟಕ ಭಾಷೆಯೊಳಗೆ ಹೇಳಬೇಕು ಅಂತಂದ್ರೆ ಇವರಿಗೆ ಲಕ್ವಾ ಆಯ್ತು, ಸೆಳೆತ, ಒಂದು ಬದಿಯ ಸೆಳೆತ, ಪಾರ್ಶ್ವವಾಯು ಸೆಳೆತ ಅಂತ ಹೇಳಿ ಕರೀತಾರೆ. ಇನ್ನು ಪುನಃ ಆ ಸಂದರ್ಭದೊಳಗ ಅವರು ಶ್ರೀಗಳನ್ನ ಭೇಟಿ ಮಾಡಿದಾಗ ಇವರ ಶ್ರೀಮತಿಯವರು, ಅಂದ್ರ ಶಿಕ್ಷಕರ ಶ್ರೀಮತಿಯವರು ಶ್ರೀಗಳಿಗೆ ಮನವಿಯನ್ನು ಮಾಡ್ಕೊಂತಾರ, ಬೇಡ್ಕೊಂತಾರ. ಯಾವ ರೀತಿ ಅಂದ್ರೆ, ನನ್ನ ಪತಿದೇವರ ಪ್ರಾಣ ಭಿಕ್ಷೆಯನ್ನ ನೀಡಿ ತಂದೆ ಅಂತ ಹೇಳಿ ತಮ್ಮ ಸೆರಗೊಡ್ಡಿ ಗುರುಗಳ ಮುಂದ ಅವ್ರು ಬೇಡ್ಕೊಂಡ್ರು. ಬಹಳ ಕಳಕಳಿಯಿಂದ ಬೇಡ್ಕೊಂಡಾಗ ಇವರ ಪ್ರೀತಿಯ ಭಾವ ಏನಿತ್ತು, ಆ ಭಾವ ಶ್ರೀಗಳ ಮನಸ್ಸನ್ನು ಮುಟ್ಟಿತು. ಯಾಕಂದ್ರ ಗಂಡ ಹೆಂಡತಿಯರ್ ಹೆಂಗತಂದ್ರ, ಸತಿಪತಿಗಳೊಂದಾದ ಭಕ್ತಿ ಹಿತವಿರ್ಪದು ಶಿವನಿಂಗೆ ಅಂತ ಹೇಳಿ ಒಂದು ಮಾತದ. ಅಂತಹ ಪ್ರೀತಿಯ ಭಾವವನ್ನ ಹೊಂದಿರುವಂತಹ ಶ್ರೀಮತಿ ತನ್ನ ಗಂಡನ ಪ್ರಾಣ ಭಿಕ್ಷೆಯನ್ನ ಬೇಡ್ಕೊಂಡಾಗ ಶ್ರೀಗಳಿಗೆ ಅದು ಬಹಳ ಅವರಿಗೆ, ಶಂಕರಲಿಂಗ ಅಜ್ಜಾರಿಗೆ ಮನಸ್ಸಿಗೆ ತಾಕಿತು.
ಶ್ರೀಗಳ ಆಶೀರ್ವಾದ ಮತ್ತು ಅವರ ಕರುಣೆಯಿಂದ ಸ್ವಲ್ಪ ದಿನಗಳಲ್ಲಿ ಇವರು ಸಂಪೂರ್ಣವಾಗಿ ಗುಣಮುಖ ಆಗ್ತಾರ. ಅಂದಿನಿಂದ ಇಂದಿನವರೆಗೂ ಕೂಡ ನಿರಂತರವಾಗಿ ಶ್ರೀಗಳ ಸೇವೆಯನ್ನ ಸತಿಪತಿಗಳು ಮಾಡ್ಕೊಂತ ಬಂದಾರ. ಇದು ಅಷ್ಟೇ ಅಲ್ಲದೆ ವಿಚಿತ್ರ ಏನ್ ನೋಡ್ರಿ, ಗುರುಗಳ ಮುಂದೆ ನಾವ್ ಯಾವ್ದನ್ನು ಬೇಡ್ಲಿಕ್ಕೆ ಹೋಗಬಾರ್ದು ಅಂತ ಹೇಳಿ ನಾನು ಏನ್ ಹೇಳಿದ್ನಲ್ಲ, ಏನೋ ಪತ್ನಿ ತನ್ನ ಗಂಡನ ಆರೋಗ್ಯಕ್ಕೆ ಬೇಡ್ಕೊಂಡ್ಲು ಆಯ್ತು, ಆದ್ರೆ ಶ್ರೀಗಳ ಸೇವೆಯನ್ನ ನಿರಂತರವಾಗಿ ಮಾಡ್ಕೊಂತ ಬಂದಾಗ ಶ್ರೀಗಳು ಈ ಶಿಕ್ಷಕರ ಮಗ, ಇವರ ಮಗನನ್ನು ನೋಡಿ ಒಂದು ಮಾತು ಹೇಳ್ತಾರ, ನೋಡ್ರಿ ನಿಮ್ಮ ಮಗನಿಗೆ ಸರ್ಕಾರಿ ನೌಕರಿ ಸಿಗುವಂತಹ ಸೌಲಭ್ಯ ಐತಿ, ಆ ಭಾಗ್ಯ ಐತಿ ನಿಮಗೆ, ನಿಮ್ಮ ಮಗನಿಗೆ ಆ ಭಾಗ್ಯ ಐತಿ ಅಂದಾಗ ಆ ಸತಿಪತಿಗಳಿಗೆ ಆಗುವಂಥ ಸಂತೋಷನೇ ಬೇರೆ. ಏನ್ ಬೇಕ್ರಿ ತಂದೆ ತಾಯಿಗಳಿಗೆ, ಏನ್ ಬೇಕು? ಮಗ ಒಳ್ಳೆ ಹೆಸರು ಮಾಡಿ ಒಂದು ಉದ್ಯೋಗದೊಳಗ ಅವ ತೊಡಗಿಕೊಂಡ ಅಂದ್ರ ಅವನ ಜೀವನ ಅವನು ರೂಪಿಸುವಂತಾನ. ಇದಕ್ಕೆ ಹೆಚ್ಚಿಂದ ಏನ್ ಬೇಕು ತಂದೆ ತಾಯಿಗಳಿಗೆ? ಶ್ರೀಗಳ ಅಂತ ಭಾಗ್ಯವನ್ನ ಅವ್ರ ಮಗನಿಗೆ ಕರುಣಿಸಿದ್ರು ನೋಡ್ರಿ. ಈಗ ಅವ್ರ ಮಗ ಸಿವಿಲ್ ಹಾಗೂ DR police ನೇಮಕಾತಿಯನ್ನ, ಈ ನೇಮಕಾತಿ ಆದೇಶ ಕೂಡ ಅವರಿಗೆ ಬಂದಿರುತ್ತತಿ. ಇದೆಲ್ಲ ಶ್ರೀಗಳ ಆಶೀರ್ವಾದದಿಂದ ಆಯಿತು ಅಂತ ಹೇಳಿ ಈಗಲೂ ಕೂಡ ಆ ಕುಟುಂಬದವರೆಲ್ಲರೂ ಶ್ರೀಗಳನ್ನ ನೆನೀತಾರೆ. ಅಂದ್ರ ಗುರುವನ್ನ ನಾವು ಬೇರೆ ದರ್ಶನ ಮಾಡ್ಕೋಬಾರ್ದು. ಬಹಳಷ್ಟು ಜನ ನಾವು ಗುರುವನ್ನ ನೋಡ್ಲಿಕ್ಕೆ ಹೋಗ್ತೀವಿ. ಈ ಕಣ್ಣಿಗೆ ಕಾಣುವ ಗುರು ಆಗಿರ್ಬೋದು ಅಥವಾ ಮೊದಲಿದ್ದಂಥ ಗುರು ಆಗಿರ್ಬೋದು, ಏನು ಆ ದೇವಸ್ಥಾನಗಳಿಗೆ ನಾವು ಭೇಟಿ ಕೊಡ್ತೀವಿ, ಸುಮ್ಮನೆ ಹೋಗೋದು, ದರ್ಶನ ಮಾಡಿ ಬರುವುದು, ಇದಷ್ಟೇ ಆಗಬಾರ್ದು. ಆ ದರ್ಶನದಲ್ಲಿ ದರ್ಶನ ಭಾಗ್ಯ ಏನು ನಮಗೆ ಸಿಕ್ಕಿರ್ತೈತಲ್ಲ, ಅಂತಹ ಭಾಗ್ಯವನ್ನು ನಾವು ಸದುಪಯೋಗ ತಗೋಬೇಕು. ಅಲ್ಲಿ ಒಂದು ಸ್ವಲ್ಪ ದಿವಸ ಇರಬೇಕು, ಸೇವೆಯನ್ನ ಮಾಡಬೇಕು. ಗುರುವನ್ನ ದರ್ಶನ ಮಾಡೋದಕ್ಕಿಂತ ಗುರುವನ್ನ ನಾವು ಅನುಭವಿಸಬೇಕು. ಅನುಭವಿಸಿದಂಥವನಿಗೆ ಗೊತ್ತು ಆ ಗುರುವಿನ ಶಕ್ತಿ ಮಹಿಮೆ. ಯಾರು ಅನುಭವಿಸುವುದಿಲ್ಲ, ಯಾರ ಅನುಭವಕ್ಕೆ ಗುರು ಬರುವುದಿಲ್ಲ ಅಂಥವರಿಗೆ ಗುರುವಿನ ಬಗ್ಗೆ ನೀವು ಎಷ್ಟು ಹೇಳಿದರೂ ಕೂಡ ಅದು ಕಾದ ಹಂಚಿನ ಮ್ಯಾಗ ನೀರು ಸುರಿದಂಗ, ಅದೆಲ್ಲ ವ್ಯರ್ಥ. ಅದಕ್ಕೆ ಗುರುವಿನ ಸಂಗಡ ಇರ್ಬೇಕನ್ನಕ ಇದೊಂದು ನಿದರ್ಶನ. ಇನ್ನೊಂದು ನಿದರ್ಶನವನ್ನ ನಾನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ಅದೇನು ಅಂತಂದ್ರೆ, ರಾಜ್ಕುಮಾರ್ ಈಶ್ವರಪ್ಪ ಕೌಲಿಗೆ ಅಂತ ಹೇಳಿ ಒಬ್ಬರು ವ್ಯಕ್ತಿಗಳು. ಇವರು ವಿಜಯಪುರ ಜಿಲ್ಲೆಯಲ್ಲಿ ಕೊರತಿ ಕೊಲ್ಹಾರ್ ಅಂತ ಹೇಳಿ ಒಂದು ತಾಲೂಕದ, ಕೊಲ್ಹಾರ್ ತಾಲೂಕ್ ಅಂತ ಕರೀತಾರೆ. ಕೋಲಾರ ಅಲ್ಲ, ಕೊಲ್ಹಾರ್. ಈ ಕೊಲ್ಹಾರ್ ತಾಲೂಕಿನ ಕೌಲಿಗಿ ಗ್ರಾಮದ ನಿವಾಸಿಗಳು ರಾಜ್ಕುಮಾರ್ ಅವರು. ಇವರಿಗೆ ಕಳೆದ ಒಂದು ವರ್ಷದಿಂದ ಮೈಯಲ್ಲೆಲ್ಲ ಗುಳ್ಳೆಗಳಾಗ್ತಾವ.
ಆ ಗುಳ್ಳೆಗಳು ರಕ್ತಸಿಕ್ತವಾಗಿ ದೇಹವನ್ನೆಲ್ಲ ಆವರಿಸಿತ್ತು. ಬಹಳ ಕಡೆ ನುರಿತ ವೈದ್ಯರಿಗೆ ಇವರು ತೋರಿಸ್ತಾ ಬಂದ್ರು. ಎಷ್ಟು ತೋರಿಸಿದ್ರು ಕೂಡ ಆ ಸಮಸ್ಯೆ ಬಗೆಹರಿಲಿಲ್ಲ. ಏನೋ ಒಬ್ರು ಚರ್ಮ ರೋಗ ಆಗೈತಂದ್ರು, ಮತ್ತೊಂದಿಲ್ಲ ಯಾವುದೋ ಒಂದು ಮಹಾಮಾರಿ ರೋಗ ಬಂದೈತಿ ಅಂದ್ರು, ಇಲ್ಲ ಈ ರೋಗಕ್ಕೆ ಎಷ್ಟು ಔಷಧ ಕೊಟ್ಟರು ಗುಣಮುಖ ಆಗೋದಿಲ್ಲ ಅಂತ ಹೇಳಿ ಅಂದ್ರು. ಮತ್ತು ಅದು ಬರಬರ್ತಾ ಹೆಂಗಾಯ್ತು ಅಂತಂದ್ರೆ, ಆ ಗುಳ್ಳೆಗಳೆಲ್ಲ ರಕ್ತಸಿಕ್ತ ಗುಳ್ಳೆಗಳು ಒಂದು ರೀತಿ ಚರ್ಮವೆಲ್ಲ ಹೊಲಸಾಯಿತು, ನೋಡಿದವರೆಲ್ಲ ಹೆಸಗಿ ಪಟ್ಕೋಕತ್ರು. ಅದು ಇಡೀ ದೇಹಕ್ಕೆಲ್ಲ ಆ ರೋಗ ಉಲ್ಬಣ ಆಯ್ತು ನೋಡ್ರಿ. ಉಲ್ಬಣ ಆದಾಗ ಎಲ್ಲಿ ಹೊರಗಡೆ ಹೋಗಲಾರದಂತ ಪರಿಸ್ಥಿತಿ. ಯಾಕಂದ್ರೆ ಜನ ನೋಡಿದವರೆಲ್ಲ ಹೆಸಗಿ ಪಟ್ಕೋಕತ್ತಾರ. ಇನ್ನು ಜನರ ಮಧ್ಯೆ ಹೋಗೋದಾದ್ರೂ ಹೆಂಗ, ಮತ್ತೆ ಯಾರು ಜನ ಸೇರ್ಸ್ಕೊಂತಾರ್ರಿ, ಯಾರು ಜನ ಸೇರ್ಸ್ಕೊಂತಾರ? ಅದಕ್ಕೆ ಎಲ್ಲಿ ಮನಿ ಬಿಟ್ಟು ಹೊರಗೆ ಹೋಗಲೇ ಇಲ್ಲ ಇವರು. ಏನು ಮಾಡ್ಬೇಕೆಂಬುದು ಇವ್ರಿಗೆ ಅರ್ಥ ಆಗಲಿಲ್ಲ. ಅದೊಂದು ದಿನಕ್ಕೆ ಅದು ಹೆಂಗಾಯ್ತು ಅಂತಂದ್ರೆ, ದಿನ ಕಳೆದಂತೆ ದಿನ ಕಳೆದಂತೆ ರೋಗ ಉಲ್ಬಣ ಆಗ್ಲಿಕ್ಕಿತ್ತು. ಇನ್ನೇನ ಈ ರೋಗ ಕಡಿಮೆ ಆಗುದಿಲ್ಲ, ಮತ್ತೆ ನನ್ನ ಕತಿ ಮುಗಿತಿನ್ನ ಅಂಥೇಳಿ ಅವರು ಆ ಕೊನೆಯ ಸ್ಟೇಜನ್ನು ತಲುಪಿಬಿಟ್ಟಿದ್ರು. ಇನ್ನೊಂದು, ಈ ಗುರುವಿನ ಶಕ್ತಿ ಆಗಲಿ ಆಧ್ಯಾತ್ಮದ ಶಕ್ತಿ ಆಗಲಿ ಯಾವ ರೀತಿ ಅಂತಂದ್ರೆ, ಎಲ್ಲಿ ವಿಜ್ಞಾನ ಕೊನೆಗೊಳ್ತೈತೋ ಅಲ್ಲಿ ಆಧ್ಯಾತ್ಮಿಕ ಶುರುವಾಗ್ತೈತಿ. ವಿಜ್ಞಾನವನ್ನ ಎಲ್ಲಿ ತಕ ನಂಬ್ಕೊಂಡು ಕುಂತಿರ್ತೀವಲ್ಲ ಅಲ್ಲಿ ತಕ ಆಧ್ಯಾತ್ಮದ ನೆಲೆ ಸೆಲೆಗಳು, ಅದರ ಶಕ್ತಿ ಯುಕ್ತಿಗಳು ನಮಗೆ ಸುಲಭವಾಗಿ ಅರ್ಥ ಆಗೋದಿಲ್ಲ. ಮತ್ತು ಮೊದಲು ನಾವು ಗುರುವಿನ ಹತ್ರ ಹೋಗಂಗಿಲ್ಲ. ಎಲ್ಲ ಮುಗಿದ ಬಳಕ ಕೈ ಚೆಲ್ಲಿ ಕುಂತ ಬಳಕ ಎಲ್ಲರೂ ಕೊನೆಯದಾಗಿ ನಾವು ದೇವರನ್ನು ನಂಬುತ್ತೀವಿ, ಗುರುವನ್ನ ನಂಬುತ್ತೀವಿ. ಎಷ್ಟೋ ಜನ ಕೂಡ ನನಗೆ ಪ್ರಶ್ನೆಯನ್ನ ಮಾಡ್ತಾರ, ಮೆಸೇಜ್ಗಳನ್ನ ಹಾಕಿರ್ತಾರ. ಅಲ್ರಿ, ಇಂಥ ವೈಜ್ಞಾನಿಕ ಯುಗದೊಳಗ ಹಿಂಗೆಲ್ಲ ಗುರುವಿನಿಂದ ಶಕ್ತಿ ಸಿಗ್ತೈತಿ, ಹಿಂಗೆಲ್ಲ ಆಗತೈತಿ ಅಂತಂದ್ರೆ ಹೆಂಗ ನಂಬುದು ಅಂತ ಹೇಳಿ ನೋಡ್ರಿ. ನಂಬುದು ಬಿಡುದು ಅದು ನಿಮ್ಮ ವೈಯಕ್ತಿಕ. ನಾನು ಯಥಾವತ್ತಾಗಿ ಗುರುವಿನ ಚರಿತ್ರೆಗಳನ್ನ ತಮ್ಮ ಮುಂದೆ ಇಡುವಂತಹ ಕೆಲಸವನ್ನ ಮಾಡ್ತಾ ಇದ್ದೀನಿ. ಮಾಧ್ಯಮದ ರೀತಿ ಒಂದು ಕೆಲಸವನ್ನ ನಾನು ಮಾಡ್ತೀನಿ. ಯಾರಿಗೆ ಯಾವ ಶಕ್ತಿ ಯಾವ ಸಂದರ್ಭದಲ್ಲಿ ಹೆಂಗ ಮುಟ್ಟತೈತಿ ಅಂತ ಹೇಳಿ ನನ್ನ ಕೈಲೇನು ಹೇಳಕ್ಕಾಗಂಗಿಲ್ಲ, ಅದು ಭಗವಂತನ ಕೈಲೇನು ಹೇಳಕ್ಕಾಗಂಗಿಲ್ಲ. ಕೆಲವೊಂದಿಷ್ಟು ಜನ ನನ್ನ ಜೋಡಿ ವಿತಂಡವಾದಗಳನ್ನ ಮಾಡಿದವರು ಇದ್ದಾರೆ. ಅವರಿಗೆ ಕೆಲವೊಂದು ಸಂದರ್ಭದೊಳಗೆ ಕೊನೆಯದಾಗಿ ಹಿಂಗ ಅನಿಸ್ತಲ್ಲ, ಇಲ್ಲ ಆಧ್ಯಾತ್ಮವನ್ನ ನಾವು ಬೈದು ತಪ್ಪು ಮಾಡಿದ್ವಿ, ಅವ್ರು ಹೇಳಿದ್ದು ನಿಜ ಇತ್ತು, ನಾವು ಗುರುವನ್ನ ನಿಂದಿಸಬಾರ್ದಾಗಿತ್ತು. ಯಾಕಂದ್ರೆ ಕೆಲವೊಂದು ಘಟನೆಗಳ ನನಗೂ ಕೂಡ ಆಗ್ಯಾವ ಇವಂತಾವು. ಹೆಂಗ ವಿತಂಡವಾದಗಳ ನನ್ನ ಜೊತೆ ಮಾತಾಡ್ಯಾರ ಅಂತಂದ್ರ, ಅದನ್ನ ಈ ಸಂದರ್ಭದಲ್ಲಿ ನಾನು ಹೇಳೋದು ಅಪ್ರಸ್ತುತ ಅಂತ ಅನಿಸ್ತೈತಿ, ಅದು ಬೇಡ. ಮತ್ತೊಂದು ಯಾವುದಾದ್ರೂ ಸಂದರ್ಭದೊಳಗೆ ನಾ ಅದ್ರ ಬಗ್ಗೆ ಮಾತಾಡ್ತೀನಿ. ಇನ್ನು ಈ ಘಟನೆಯಲ್ಲಿ ಏನಾಯಿತು ಅಂತಂದ್ರೆ, ದಿನದಿಂದ ದಿನಕ್ಕೆ ಈ ಸಮಸ್ಯೆ ಏನು ಉಲ್ಬಣ ಆಗ್ತಾ ಹೋಯ್ತು. ಇವರ ಅಣ್ಣ ಇದ್ರು, ಇವರ ಅಣ್ಣರ ಏನಪ್ಪಾ ಅಂತಂದ್ರೆ ಶ್ರೀಗಳ ಬಳಿಗೆ ಹೋಗುವ ವಿಚಾರವನ್ನ ಇವರು ತಿಳಿಸ್ತಾರೆ. ಹೆಂಗಿದ್ರು ಕೊರತಿ ಕೊಲ್ಲಾರ ಮತ್ತು ಅಲ್ಲೇ ಮುದ್ದೆ ಬೇಹಾಳತ್ತಿಕ ಇರುವಂತಹ ಗುಂಡ ಕರ್ಜಿಗಿ ಮತ್ತು ಕೊಡೇಕಲ್ಲ ಈ ಭಾಗದೊಳಗೆಲ್ಲ ಶ್ರೀಗಳದು ಪರಿಚಯ ಇತ್ತು. ಎಲ್ಲ ಅಲ್ಲಿ ಜನ ಶ್ರೀಗಳನ್ನ ಅವರು ಅನುಭವಿಸ್ತಾ ಇದ್ರು, ದರ್ಶನ ಭಾಗ್ಯವನ್ನು ಪಡ್ಕೊತಾ ಇದ್ರು, ತಮ್ಮ ಕಷ್ಟಗಳಿಗೆ ಪರಿಹಾರವನ್ನ ಕಂಡುಕೊಳ್ತಾ ಇದ್ರು. ಇವ್ರ ಅಣ್ಣನಿಗೆ ಈ ವಿಚಾರ ಗೊತ್ತಾಗಿ ಶ್ರೀಗಳನ್ನ ನಾವು ಕಾಣಬೇಕು ಅಂತ ಹೇಳಿ ಈ ವಿಷಯವನ್ನ ಪ್ರಸ್ತಾಪ ಮಾಡಿದಾಗ, ಕಾರಣ ಇದೇ ಊರಿನವರಾದ ಟೀಕಪ್ಪ ಅವರಿಗೂ ಈ ರೀತಿ ಆಗಿತ್ತು. ಮೊದಲ ಟೀಕಪ್ಪ ಅನ್ನುವಂಥ ವ್ಯಕ್ತಿ ಇದ್ರು, ಅವರಿಗೂ ಈ ರೀತಿ ಆಗಿತ್ತು. ಅವರು ಶ್ರೀಗಳಿಂದ ಗುಣಮುಖರಾಗಿದ್ರು. ಅದಕ್ಕೆ ಇವ್ರ ಅಣ್ಣನೂ ಏನ್ ಮಾಡಿದ್ರು, ಇಲ್ಲ ಹಿಂಗಾಗಿತ್ತು ಮೊದಲೊಬ್ಬರಿಗೆ, ಅವರು ಶ್ರೀಗಳಿಂದ ಕಡಿಮೆ ಆಗೈತಿ ಮತ್ತು ನಾವು ಅಲ್ಲಿ ಹೋಗುನು ಅಂತ ಹೇಳಿ ವಿಚಾರ ಮಾಡಿದಾಗ ಇವರೆಲ್ಲರೂ ಸೇರಿ ಎಲ್ಲಿ ಹೋತಾರಂದ್ರ ಕೊಡೇಕಲ್ಕ್ ಹೋತಾರ. ಕೊಡೇಕಲ್, ಆ ಕೊಡೇಕಲ್ಲದಲ್ಲಿ ಶ್ರೀಗಳ ಮಠ ಐತಿ. ಆ ಶ್ರೀಗಳ ಮಠವನ್ನ ಅವ್ರು ಪ್ರವೇಶ ಮಾಡಿ ಶ್ರೀಗಳ ದರ್ಶನವನ್ನ ಪಡೆದು ತಮಗಾದ ಎಲ್ಲ ಪರಿಸ್ಥಿತಿಯನ್ನ ಶ್ರೀಗಳ ಮುಂದೆ ವಿವರಿಸ್ತಾರೆ. ಅದನ್ನೆಲ್ಲ ಗಮನಿಸಿದಂತಹ ಶ್ರೀಗಳು ಅವನ ಆ ವ್ಯವಸ್ಥೆ ಅಥವಾ ಅವಸ್ಥೆ ಏನೈತಿ ಅದನ್ನೆಲ್ಲ ನೋಡಿ ಬಹಳಷ್ಟು ಮಮ್ಮೂಲ ಮರುಗಿರಿದ್ರು. ಅವರ ಬಟ್ಟೆಯನ್ನೆಲ್ಲ ಕಳಚಿ ಮೈಯನ್ನೆಲ್ಲ ಆವರಿಸಿದ್ದ ಏನ ರೋಗ ಇತ್ತು ಅದನ್ನೆಲ್ಲ ಒಮ್ಮೆ ತಮ್ಮ ದಿವ್ಯ ದೃಷ್ಟಿಯಿಂದ ನೋಡ್ರು. ಅವರ ದಿವ್ಯ ದೃಷ್ಟಿ ಇವರ ಮೈ ಮ್ಯಾಗೆಲ್ಲ ಬಿದ್ದ ನಂತರ ಶ್ರೀಗಳು ಗುರುಗಳ ಒಂದು ಮಾತು ಹೇಳ್ತಾರ, ನೀವೇನು ಕಾಳಜಿ ಮಾಡಕ್ ಹೋಗಬೇಡ್ರಿ, ನಿಮಗೆ ಏನೂ ಆಗುವುದಿಲ್ಲ, ನೀವು ಗಾಬರಿನೂ ಆಗಕ್ ಹೋಗಬೇಡ್ರಿ, ಇನ್ನು ಒಂದು ವಾರದೊಳಗೆ ನೀವು ಗುಣಮುಖ ಆಗ್ತೀರಿ, ಏನೂ ಚಿಂತೆ ಮಾಡಬೇಡ್ರಿ ಅಂಥೇಳಿ ಸಾಂತ್ವನದ ಅವ್ರ ನುಡಿಗಳನ್ನ ಅಲ್ಲಿ ಮಾತಾಡ್ತಾರೆ. ಅಲ್ಲದೆ ಏನೇನು ಔಷಧಗಳನ್ನ ನೀವೇನು ತಗೋತಾ ಇದ್ದೀರಿ ಅದನ್ನೆಲ್ಲ ಬಿಡ್ರಿ, ಇಂಥವು ಔಷಧಗಳದಾವ ಅಂಥವನ್ನ ತಗೋರಿ ಅಂಥೇಳಿ ಕೆಲವೊಂದಿಷ್ಟು ವಿಚಾರಗಳನ್ನು ಕೂಡ ಅವರು ತಿಳಿಸ್ತಾರೆ. ಅವ್ರನ್ನ ವಿಚಾರಗಳನ್ನೆಲ್ಲ ಅರ್ಥಕೊಂಡಂತ ಅವರು ಅದನ್ನೆಲ್ಲ ಕೇಳಿ ಅದನ್ನ ಚಾಚೂ ತಪ್ಪದೆ ಅದನ್ನು ಮಾಡಿ ಒಂದೇ ಒಂದು ವಾರದೊಳಗೆ ಸಂಪೂರ್ಣವಾಗಿ ಗುಣಮುಖ ಆಗ್ತಾರೆ. ಅದಾದ ನಂತರ ಪುನಃ ಶ್ರೀಗಳ ಬಳಿಗೆ ತೆರಳಿ ಅವರಿಗೆ ಕೃತಜ್ಞತೆಯನ್ನೂ ಕೂಡ ಅರ್ಪಿಸ್ತಾರೆ. ಇದೆಲ್ಲ ಕೇಳಿದ ನಂತರ ಅನಿಸ್ಬೋದು, ವೈದ್ಯ ಲೋಕಕ್ಕೆ ಸವಾಲಾದಂತಹ ವಿಷಯಗಳು ಗುರುವಿನಿಂದ ಹೆಂಗೆ ಹೋಗ್ಲಿಕ್ಕೆ ಸಾಧ್ಯದ?
ಈಗ ನಾನು ಕೇವಲ ಒಂದು ಎರಡು ವಿಚಾರಗಳನ್ನ ನಾನು ಇಲ್ಲಿ ಅಷ್ಟೇ ಹೇಳಿದ್ದೀನಿ. ನಾನು ಗುರುಗಳ ಜೀವನದಲ್ಲಿ ಅಥವಾ ಗುರುಗಳ ಹತ್ತಿರ ಬಂದು ತಮ್ಮ ತಮ್ಮ ಕಷ್ಟಗಳನ್ನ ಪರಿಹರಿಸ್ಕೊಂಡಂತ ಜನ ಎಷ್ಟು ಜನ ಅದಾರ ಅಂತಂದ್ರೆ ನಮ್ಗೆ ಹೇಳಕ್ಕೂ ಆಗೋದಿಲ್ಲ, ಅಷ್ಟು ಜನ ಪರಿಹಾರವನ್ನ ಕಂಡುಕೊಂಡವ್ರು ಅದಾರ. ಇದು ಒಂದೇ ಗುರು ಅಂತ ನಾನು ಹೇಳಂಗಿಲ್ಲ, ಸಾಕಷ್ಟು ಗುರುಗಳೆಲ್ಲ ಹಿಂದಿನ ಕಾಲಕ್ಕೆ ಆಗಿ ಹೋಗ್ಯಾರ. ಮೌನೇಶ್ವರ್ ಇದ್ದಾರ, ನಾಗಲಿಂಗಜ್ಜವ್ರು ಇದ್ದಾರ, ಸಿದ್ಧಾರೂಢರು ಇದ್ದಾರೆ, ಗರಗದ ಮಡಿವಾಳಜ್ಜವನವ್ರು ಇದ್ದಾರೆ, ರಾಘವೇಂದ್ರ ಸ್ವಾಮಿಗಳಿದ್ದಾರೆ. ಇವು ಎಲ್ಲ ನಮ್ಮ ಉತ್ತರ ಕರ್ನಾಟಕ ಆಯಿತು. ದಕ್ಷಿಣ ಕರ್ನಾಟಕ ಅಥವಾ ಆ ಕಡೆ ಈ ಕಡೆ ಹೋದ್ರೆ ಇನ್ನೂ ಸಾಕಷ್ಟು ಜನ ಅವ್ರ ಹೆಸರು ಕೂಡ ನನಗೆ ಗೊತ್ತಿಲ್ಲ. ಅಂಥವರೆಲ್ಲ ಗುರುಗಳು ಸಮಾಜಮುಖಿ ಕೆಲಸಗಳನ್ನ ಮಾಡಿದರೆ ಹೊರತು ಯಾರೂ ತಮ್ಮ ವೈಯಕ್ತಿಕ ಉದ್ಧಾರಕ್ಕಾಗಿ ಬೆಳಿಲಿಲ್ಲ. ರಾಘವೇಂದ್ರ ಸ್ವಾಮಿಗಳು 700 ವರ್ಷಗಳ ಕಾಲ ಇದ್ದು ಜನರನ್ನ ಉದ್ಧಾರ ಮಾಡಿ ಹೋಗ್ತೀನಿ ಅಂತ ಹೇಳಿ ಶ್ರೀಮನ್ ನಾರಾಯಣನಿಗೆ ಹೇಳಿದಾಗ ಅದೆಂತ ಅದು ಶಕ್ತಿ ನೋಡ್ರಿ. ಅದು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಎಲ್ಲರನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ರಾಯರು ಮಂತ್ರಾಲಯದೊಳಗೆ ನಿಲ್ಸ್ಯಾರ ಅಂತಂದ್ರ ಅದೆಂತಹ ಗುರುವಿನ ಶಕ್ತಿ ಇರಬೇಕು. ಈಗ ಸದ್ಯ ಶಂಕರಲಿಂಗ ಅಜ್ಜವ್ರು ಏನಿದ್ದಾರಲ್ಲ, ಇವ್ರು ನಮಗೆಲ್ಲ ಪ್ರಸ್ತುತ ಅದಾರ. ಇವರನ್ನ ನಾವು ನೋಡಬಹುದು, ಅನುಭವಿಸಬಹುದು, ಅವ್ರ ಜೊತೆ ಮಾತಾಡಬಹುದು. ನಾನು ಕಳೆದ ಬಾರಿ ಅವ್ರದೊಂದು ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲಿ ಮಾತಾಡಿದ್ದೆ. ಏನು ಅಂತಂದ್ರೆ, ಎಷ್ಟೋ ಗುರು ಚರಿತ್ರೆಗಳನ್ನ ನಾನು ಹೇಳ್ತಾ ಬಂದಿದ್ದೀನಿ, ಆದ್ರೆ ಆ ಎಲ್ಲ ಗುರುಗಳನ್ನ ನೋಡುವಂತಹ ಅನುಭವಿಸುವಂತಹ ಭಾಗ್ಯ ನನಗೆ ಸಿಕ್ಕಿಲ್ಲ. ಪ್ರಸ್ತುತವಾಗಿ ಕಣ್ಣು ಮುಂದೆ ಇಂಥ ಪ್ರಭುವನ್ನ ನಾವು ನೋಡಿದಾಗ ಅವರೆಲ್ಲರೂ ಇವರ ರೂಪದೊಳಗೆ ನಮ್ಮ ಕಣ್ಣು ಮುಂದೆ ಅದಾರ ಅಂತ ಹೇಳಿ ನನಗೆ ಆ ಸಂದರ್ಭದೊಳಗೆ ಅನಿಸಿತ್ತು. ಎಷ್ಟು ಜ್ವಲಂತ ಉದಾಹರಣೆಗಳು, ಎಲ್ಲರೂ ಬಂದ ತಮ್ಮ ತಮ್ಮ ವಿಚಾರಗಳನ್ನ ನನ್ನ ಮುಂದೆ ಹೇಳ್ತಿದ್ರು. ಯಾವ ಸಂದರ್ಭ ಅಂತಂದ್ರ, ಬಾದಾಮಿ ಒಳಗಿರುವಂತಹ KY Hadagali sir ಅಂತ ಹೇಳಿ ಉಪನ್ಯಾಸಕರವರು, ಕಾಲೇಜ್ ಉಪನ್ಯಾಸಕರು, ಶಂಕರಲಿಂಗ ಅಜ್ಜಾರದು ಎಲ್ಲ ಜೀವನ ಚರಿತ್ರೆಗಳನ್ನ ಒಂದು ಗ್ರಂಥ ಮಾಡ್ತಾರ, ಶಂಕರ ಸಿರಿ ಅಂತ ಹೇಳಿ ಆ ಗ್ರಂಥದ ಹೆಸರು. ಏನ್ ಅದ್ಭುತವಾದ ಗ್ರಂಥ ರೀ ಅದು, ಏನ್ ಅದ್ಭುತವಾದ ಗ್ರಂಥ. 70 ವಸಂತಗಳನ್ನ ಪೂರೈಸಿದಂತಹ ಶ್ರೀಗಳಿಗೆ ಒಂದು ಅರ್ಪಣಾ ಭಾವದ ಗ್ರಂಥ ಅದು, ಸಮರ್ಪಣಾ ಗ್ರಂಥ, ಒಂದು ಅಭಿನಂದನಾ ಗ್ರಂಥ. ಅದರೊಳಗ ಎಲ್ಲ ಶ್ರೀಗಳಿಂದ ಆಶೀರ್ವಾದ ಪಡ್ಕೊಂಡು ಏನು ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡಾರ ಜನ, ಅವರೆಲ್ಲರ ವಿತ್ ಅವ್ರದ್ದು ಏನಪ್ಪಾ ರೆಕಾರ್ಡ್ಸ್ ಅನ್ನ ಪಡ್ಕೊಂಡ ಆ ಗ್ರಂಥದೊಳಗ ಉಲ್ಲೇಖ ಮಾಡ್ಯಾರ ಅವ್ರು.
ಎಲ್ಲವೂ ಕೂಡ ಜೀವಂತ ಸಾಕ್ಷಿಗಳೇ. ಇಲ್ಲಿ ಯಾವುದೋ ಊಹಾಪೋಹದ ಮಾತುಗಳು, ಅಧಿಕ ಪ್ರಸಂಗದ ಮಾತುಗಳು ಅಂಥೇಳಿ ಆ ಗ್ರಂಥದೊಳಗೆ ಎಲ್ಲಿಯೂ ಇಲ್ಲ. ಶ್ರೀಗಳು ಹಲವಾರು ಇದನ್ನ ಮಾಡ್ಯಾರ್ರಿ. ಏನು ಅಂತಂದ್ರೆ, ಆ ಧ್ಯಾನದಲ್ಲಿ ಮುಳುಗಿ ಅವರು ಸುಮಾರು ಒಂದು ತಿಂಗಳವರೆಗೆ, ಒಂದು 50 ದಿವಸದವರೆಗೆ, 40 ದಿವಸದವರೆಗೆ ಹಿಂಗೆ ಅನುಷ್ಠಾನಗಳನ್ನು ಮಾಡ್ಯಾರ. 10-15 ಅನುಷ್ಠಾನಗಳನ್ನ ಅವ್ರು ಮಾಡ್ಯಾರ. ಅನುಷ್ಠಾನದ ಸಂದರ್ಭದಲ್ಲಿ ಯಾವ್ಯಾವ ರೀತಿ ಅವರು ಅನುಷ್ಠಾನಗಳನ್ನ ಮಾಡ್ತಿದ್ರು, ಆ ಸಂದರ್ಭದಲ್ಲಿ ಅವ್ರಿಗೆ ಯಾವ ರೀತಿ ಸಿದ್ಧಿಗಳ ಆಗುತ್ತಿತ್ತು ಅನ್ನೋದಂದ ಬಹಳ ಸುಶ್ರಾವ್ಯವಾಗಿ ಆ ಗ್ರಂಥದೊಳಗೆ ಅವರು ಉಲ್ಲೇಖ ಮಾಡ್ಯಾರ. ಅದನ್ನ ಓದಿದಾಗ ನನಗೆ ಅರ್ಥ ಆಗಿತ್ತು, ಏನಪ್ಪಾ ಎಂಥ ಗುರುಗಳು ಅದಾರ, ಇನ್ನೂ ಜೀವಂತ ಅದಾರಲ್ಲ ಇಂಥವ್ರೆಲ್ಲ ಅಂತ ಹೇಳಿ. ಕೆಲವೊಂದಿಷ್ಟು ಸಮಾಜದೊಳಗೆ ಗುರುಸ್ಥಾನದೊಳಗಿದ್ದವರು ಯಾವ ರೀತಿ ಅದಾರ, ಇನ್ನು ಕೆಲವೊಂದಿಷ್ಟು ಜನರು ಗುರುಸ್ಥಾನದೊಳಗೆ ಯಾವ ರೀತಿ ಇದ್ದಾರ ಅಂತ ಹೇಳಿ ನಾನು ಹೇಳೋದಕ್ಕಿಂತ ನಿಮಗೆಲ್ಲ ಈಗ ಸದ್ಯ ಪರಿಸ್ಥಿತಿ ನೀವು ನನಗಿಂತ ಬುದ್ಧಿವಂತರದಿರಿ ನೀವೆಲ್ಲ, ನಿಮಗೆಲ್ಲವೂ ಕೂಡ ಗೊತ್ತು. ಈಗ ಅನುಷ್ಠಾನಗಳನ್ನ ಮಾಡಿ ಸಿದ್ಧಿಗಳನ್ನ ಮಾಡಿಕೊಂಡು ಪಾರಮಾರ್ಥವನ್ನ ಅನುಭವಿಸಿ ಸಮಾಜವನ್ನು ಉದ್ಧಾರ ಮಾಡುವಂತಹ ಗುರುಗಳ ಬೇರೆ, ಕೇವಲ ಪೀಠವನ್ನ ಅಲಂಕರಿಸಿ ಪೀಠದ ಅಧ್ಯಕ್ಷರಾಗಿ ಪೀಠಾಧ್ಯಕ್ಷರು ಗುರುಗಳು ಅನ್ನುವಂತಹ ಆ ಗುರುಗಳೇ ಬೇರೆ. ಯಾವುದೋ ಇನ್ನು ಕೆಲವೊಂದಿಷ್ಟು ಗುರುಗಳಂತ ಅದಾರ, ನಾವು ಎಲ್ಲ ಸಾಕಷ್ಟು ನೋಡಿವಿ. ಯಾವುದೋ ರೀತಿಯ ಒಂದು ಗ್ರಂಥಗಳನ್ನ ಓದ್ದವರಲ್ಲ, ಇನ್ನು ಕೆಲವೊಂದಿಷ್ಟು ಸಾಧನೆಗಳನ್ನು ಮಾಡ್ಕೊಂಡವರಲ್ಲ, ಸಮಾಜಮುಖಿ ಕಾರ್ಯಗಳನ್ನ ಮಾಡಿದವರು ಅಲ್ಲ, ಏನೋ ಅದಾರ, ಸ್ವಲ್ಪ ಜನ ಅದಾರ, ಅದೆಲ್ಲ ನಮಗೆ ಬೇಡ. ಆದ್ರೆ ಪ್ರಸ್ತುತ ಇರುವಂತಹ ಶಂಕರಲಿಂಗ ಅಜ್ಜಾರ್ ಏನದಾರಲ್ಲ, ನೀವೆಲ್ಲರೂ ಕೂಡಿ ಯಾವುದೋ ಎಲ್ಲೋ ದೇವಸ್ಥಾನಕ್ಕೆ ಹೋಗ್ತೀವಿ, ಮತ್ತೊಂದು ಹೋಗ್ತೀವಿ, ಹಬ್ಬ ಹರಿದಿನಗಳಲ್ಲಿ ಒಂದು ಬಟ್ಟೆ ಅಂಗಡಿ ಹೋಗ್ತೀವಿ, ಎಷ್ಟೋ ಸಮಯವನ್ನ ವ್ಯರ್ಥ ಮಾಡ್ತೀವಿ, ಹಣ ಖರ್ಚು ಮಾಡ್ತೀವಿ. ಆದ್ರೆ ಈ ಗುರುವಿನ ಹತ್ತಿರ ಹೋಗಿ ಬರ್ರಿ, ಒಂದು ಸಲ ಈ ಗುರುವಿನ ಹತ್ತಿರ ಹೋಗಿ ಬರ್ರಿ, ಗುರುವನ್ನ ನೋಡ್ರಿ, ಗುರುವನ್ನ ಅನುಭವಿಸ್ರಿ. ಕೇವಲ ದರ್ಶನ ಭಾಗ್ಯದಿಂದ ಎಲ್ಲೋ ಪ್ರಾಪ್ತಿ ಆಗುದಿಲ್ಲ. ಗುರುವಿಗೆ ನಾವು ಹೆಂಗ ಸಮರ್ಪಣೆ ಭಾವನ್ನ ಅರ್ಪಿಸಬೇಕು ಅಂತಂದ್ರೆ, ನಂದೇನು ಇಲ್ಲಪ್ಪ ಗುರುವೇ, ಎಲ್ಲವೂ ನಿಂದು ಅಂತ ಹೇಳಿ ನಾವು ಯಾವಾಗ ನಾನು ಅನ್ನೋದನ್ನ ಬಿಟ್ಟು ನೀನು ಅಂತ ಹೇಳಿ ಮಾಡ್ತೀವಲ್ಲ, ಅವಾಗ ಗುರು ನಮ್ಮ ಕೈ ಹಿಡಿತಾನೆ. ನಾನು ಅನ್ನೋದನ್ನ ನೀವು ತಗೊಂಡು ಹೋದ್ರಿ ಅಂತಂದ್ರ, ನಾನು ನಾನು ಅನ್ನೋದು ನಿನ್ನ ಜೊತೆ ಉಳಿದು ನೀನು ಹಂಗ ಉಳಿದು ಬಿಡ್ತೀಯ. ಅದಕ್ಕೆ ಅದನ್ನೆಲ್ಲ ಬಿಟ್ಟು ಎಲ್ಲವೂ ನೀನೇ ತಂದೆ ಅಂತ ಹೇಳಿ ಯಾವಾಗ ಹೋಗ್ತೀವಲ್ಲ ಗುರುವಿನ ಹತ್ತಿಕ, ಆವಾಗ ಮಾತ್ರ ಗುರು ನಮಗ ಅವ ಲಭ್ಯ ಆಗ್ತಾನ, ಅವರ ಆಶೀರ್ವಾದವು ಕೂಡ ನಮಗಾಗ್ತೈತಿ. ಮುದ್ದೇಬಿಹಾಳ ತಾಲೂಕಿನಲ್ಲಿರುವಂತಹ ಸಾಕಷ್ಟು ಗ್ರಾಮಗಳಲ್ಲಿ ಅವ್ರದ್ದೆಲ್ಲ ಕೂಡ ಏನೈತಿ ಅಂತಂದ್ರೆ, ಮಠಗಳದಾವ. ಎಲ್ಲವೂ ಮಠಗಳು ನಿಸ್ವಾರ್ಥ ಸೇವೆಯನ್ನ ಮಾಡ್ತಾ ಇದ್ದಾವ. ಬಂದಂಥವರಿಗೆ ಎಷ್ಟೋ ದೂರಿಂದ ಜನ ಬಂದರು. ಇವ್ರು ಮೊದಲು ಒಂದು ಎರಡು ವಿಡಿಯೋಗಳನ್ನು ಹಾಕಿದಾಗ ಎಷ್ಟೋ ದೂರಿಂದ ಊರಿಂದ ಜನ ಬಂದರು, ಗುರುಗಳನ್ನ ಭೇಟಿ ಆದ್ರು. ಇವ್ರದೊಂದು ಮೊದಲು ಒಂದು ವಿಚಾರ ಹೇಳಿದ್ದೆ ನಾನು, ಸುಮಾರು 1 ಲಕ್ಷಕ್ಕೂ ಹೆಚ್ಚು ಜನರಿಗೆ ಇವರು ಆ ಮದ್ಯಪಾನ ಮಾಡುವಂಥದ್ದನ್ನ ಬಿಡಿಸ್ಯಾರ ಅಂತ ಹೇಳಿ. ಸ್ವತಃ ಇವರು ಬಾಲ್ಯದ ಜೀವನಗಳನ್ನ, ಇವ್ರ ಚರಿತ್ರೆಗಳನ್ನ ಕೇಳಿದ್ರೆ ಹೆಂಗಿದ್ದ ವ್ಯಕ್ತಿ ಹೆಂಗ ಆದಪ್ಪ ಅಂತ ಹೇಳಿ ನಿಮಗ ಅದು ಒಂದು ರೀತಿ ದಿಗ್ಭ್ರಾಂತ ಆಗ್ತೈತಿ. ಎಷ್ಟೋ ರೈತರಿಗೆ ಅವ್ರ ಹೊಲದೊಳಗ ಬಾವಿಯನ್ನು ತೋಡ್ಲಿಕ್ಕೆ, ಬೋರ್ವೆಲ್ಗಳನ್ನು ಹಾಕ್ಲಿಕ್ಕೆ ಆ ನೀರಿನ ಸ್ಥಳ ಹೇಳ್ಕೊಟ್ರು. ಎಷ್ಟೋ ರೋಗಗಳನ್ನ ಗುಣಪಡಿಸಿದ್ರು. ಎಷ್ಟೋ ಮಕ್ಕಳಾಗ್ಲಾದವರಿಗೆ ಸಂತಾನ ಭಾಗ್ಯವನ್ನು ಕೂಡ ಇವರು ಕರುಣಿಸಿರುವಂತಹ ಜ್ವಲಂತ ಸಮಸ್ಯೆಗಳನ್ನು ಯಾರು ತಗೊಂಡು ಬರ್ತಾರಲ್ಲ ಅದನ್ನೆಲ್ಲವುಗಳನ್ನ ಇವರು ಬಗೆಹರಿಸಿ ಜೀವಂತ ಸಾಕ್ಷಿಗಳು ಈಗೂ ಕಣ್ಣು ಮುಂದೆ ಸಾಕಷ್ಟು ಅದಾವು. ನಾವೆಲ್ಲ ನಾನು ಹೇಳೋದು ನಿಮ್ಗೆ ಅತಿಶಯೋಕ್ತಿ ಅಂತ ಹೇಳಿ ಅನಿಸಿದ್ರು ಕೂಡ ಇನ್ನೂ ಜೀವಂತ ಸಾಕ್ಷಿಗಳದಾವ. ನೀವು ಎಲ್ಲರನ್ನ ಕೇಳ್ಕೊಂಡು ಆವಾಗ ಗುರುವನ್ನ ನಂಬ್ರಿ. ಯಾಕಂದ್ರೆ ಸುಲಭವಾಗಿ ಸಾಕಷ್ಟು ಕೆಲವೊಂದಿಷ್ಟು ಜನ ನಂಬುವುದಿಲ್ಲ, ಗುರುವನ್ನ ಸುಲಭವಾಗಿ ನಂಬುವುದಿಲ್ಲ. ಅದ ಹೆಂಗಾಗತೈತಿ ಅಂಥೇಳಿ ಅದನ್ನ ಕೇಳೋರು ಇರ್ತಾರ. ಮತ್ ಅಂತ ಕೇಳೋರು ಇದ್ದಾಗನೇ ನಿಜವಾಗ್ಲೂ ಗುರುವಿನ ಶಕ್ತಿಯುಕ್ತಿಗಳು ಗೊತ್ತಾಗೋದು. ಕತ್ತಲೆ ಇದ್ದಾಗ ಮಾತ್ರ ಬೆಳಕಿನ ಮಹತ್ವ ಅರ್ಥ ಆಗೋದು, ಬರಗಾಲ ಬಿದ್ದಾಗ ಮಾತ್ರ ನೀರಿನ ಮಹತ್ವ ಗೊತ್ತಾಗೋದು. ಸೂರ್ಯನ ಮಹತ್ವ ಯಾವಾಗ ಗೊತ್ತಾಗ್ತೈತಿ ಅಂದ್ರೆ ಚಳಿಗಾಲದಾಗ ಗೊತ್ತಾಗೋದು, ಥಂಡಿ ಹತ್ತಿದಾಗ ಗೊತ್ತಾಗೋದು ನಮಗೆ ಸೂರ್ಯ ಬೇಕಪ್ಪ ಅಂತ ಹೇಳಿ. ನೆಲ ಬಾಯಿ ಬಿಟ್ಟು ಬಿರುಕು ಬಿಟ್ಟು ಬರಗಾಲ ಬಿದ್ದಿತ್ತಂದ್ರ ಅವಾಗ ಗೊತ್ತಾಗೋದು ನಮಗೆ ಮಳೆ ಮಹತ್ವ ಏನು ಅಂತ ಹೇಳಿ. ಹಿಂಗ ನಿಂದಿಸೋರು ಎಲ್ಲಿ ತಕ ಇರ್ತಾರಲ್ಲ ಅಂತ ನಿಂದಿಸೋರ ಮಧ್ಯದಲ್ಲೇ ಕೆಸರಿನೊಳಗಿದ್ದ ಕಮಲದಂತೆ ಗುರು ಅವ ಪ್ರಮುಖ ಆಗಿ ನಿಲ್ಲತಾನ. ಅಂತಹ ಗುರು ಈಗ ನಮ್ಮ ಕಣ್ಣ ಮುಂದೆ ಈಗ ಇದ್ದಾರ. ಅವ್ರನ್ನೆಲ್ಲ ನೀವು ಹೋಗ್ರಿ. ಈ ಸಂದರ್ಭದೊಳಗೆ ನಾ ಯಾಕೆ ಈ ಗುರುವಿನ ಮಹತ್ವನ ಹೇಳ್ತಾ ಇದ್ದೀನಿ ಅಂದ್ರೆ, ಎಷ್ಟೋ ಜನ, ಬಹಳಷ್ಟು ಜನ ನನಗೆ ಫೋನ್ ಮಾಡಿ ಕೇಳ್ತಾ ಇದ್ರು, ಯಾರಿದ್ದಾರ್ರಿ ಸದ್ಯ ಗುರು ಯಾರಿದ್ದಾರ್ರಿ, ನಮ್ಮ ಸಮಸ್ಯೆಯನ್ನ ಕೇಳಕ್ಕೆ ಯಾರಿದ್ದಾರ್ರಿ, ಹೇಳ್ರಿ ಹೇಳ್ರಿ ಅಂತ ಹೇಳಿ. ಅದಕ್ಕೆ ಈ ಗುರುವನ್ನ ನೀವೆಲ್ಲ ಏನಪ್ಪಾ ಅಂತಂದ್ರೆ ಹೋಗಿ ದರ್ಶನ ಮಾಡಿಕೊಂಡು ನಿಮ್ಮ ಸಮಸ್ಯೆಗಳನ್ನು ಹೇಳ್ರಿ. ಕೇವಲ ಸಮಸ್ಯೆಗಳನ್ನು ಹೇಳಾಕಂತೇಳಿ ಅಲ್ಲಿ ಹೋಗಬೇಡ್ರಿ, ಗುರುವನ್ನ ಸೇವೆಯನ್ನ ಮಾಡ್ರಿ, ದರ್ಶನ ಮಾಡ್ಕೋರಿ, ಸಂಪೂರ್ಣವಾಗಿ ಗುರುವನ್ನ ನೀವು ಅನುಭವಿಸ್ರಿ, ಅವರಿಗೆ ವಿಧೇಯಕರಾಗಿರ್ರಿ, ನಿಮ್ಗೆಲ್ಲ ಒಳ್ಳೇದಾಗ್ತದೆ. ಅವರು ಯಾವ ಸಂದರ್ಭದಲ್ಲಿ ಯಾವ ಮಠದೊಳಗೆ ಇರ್ತಾರ ಅಂಥೇಳಿ ನಮಗೂ ಕೂಡ ಗೊತ್ತಿಲ್ಲ. ಆದ್ರೆ ಅವರ ವಾಹನ ಚಾಲಕರಾದಂಥವ್ರ ಮೊಬೈಲ್ ನಂಬರ್ಗಳನ್ನು ನಾನು ಡಿಸ್ಕ್ರಿಪ್ಷನ್ದಲ್ಲಿ ಹಾಕಿರ್ತೀನಿ. ಆ ವಾಹನ ಚಾಲಕರ ನಂಬರನ್ನು ನೀವು ತಗೊಂಡು ಅವ್ರಿಗೆ ಕರೆ ಮಾಡಿದ್ರಂದ್ರೆ ಗುರು ಈ ಸದ್ಯ ಯಾವ ಮಠದೊಳಗಿದ್ದಾರ, ನೀವು ಯಾವಾಗ ಬರಬೇಕು ಅಂಥೇಳಿ ಅವರೆಲ್ಲ ವಿವರವಾಗಿ ತಿಳಿಸ್ತಾರೆ. ಇನ್ನು ಶಂಕರ ಸಿರಿ ಅನ್ನುವಂತಹ ಗ್ರಂಥ, ಇವರ ಗ್ರಂಥವನ್ನು ನೀವು ಓದಬೇಕು ಅಂತಂದ್ರೆ ಆ ಗ್ರಂಥ ರಚನೆಕಾರರಾದಂತಹ KY Hadagali sir ಅವರ ಮೊಬೈಲ್ ನಂಬರನ್ನು ಕೂಡ ನಾನು ಇಲ್ಲಿ ಪ್ರಸ್ತುತವನ್ನು ಪಡಿಸ್ತೀನಿ, ಆ ಡಿಸ್ಕ್ರಿಪ್ಷನ್ದೊಳಗೆ ಹಾಕಿರ್ತೀನಿ. ಅವ್ರಿಗೂ ಕೂಡ ಕರೆ ಮಾಡ್ರಿ. ಅದಲ್ಲದ ಮಠದೊಳಗೂ ಕೂಡ ಅವರ ಗ್ರಂಥಗಳು ಲಭ್ಯ ಇರ್ತಾವ. ಆ ಗ್ರಂಥಗಳನ್ನೆಲ್ಲ ಓದಿ ಆಮೇಲೆ ನೀವು ತಿಳ್ಕೊಂಡ ನಂತರ ನಿಮಗೆ ನಂಬಿಕೆ ಬರ್ತೈತಿ ಅನ್ನುವಂಥ ವಿಚಾರವನ್ನ ನಾನು ಇಲ್ಲಿ ಪ್ರಸ್ತುತಪಡಿಸ್ತಾ, ಮತ್ತೊಂದು ಗುರುವಿನ ವಿಚಾರಗಳನ್ನ ಮತ್ತಷ್ಟು ನಾನು ಮುಂದಿನ ಭಾಗದಲ್ಲಿ ತಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.